ಒಂದು ಪ್ರಕಾಶಮಾನವಾದ ಸ್ಟ್ರಾಬೆರಿ ತೋಟದಲ್ಲಿ ಒಂದು ಪುಟ್ಟ ಹುಡುಗಿ ಸಂತೋಷದಿಂದ ಆಟವಾಡುತ್ತಾ ತನ್ನ ಮಧ್ಯಾಹ್ನವನ್ನು ಕಳೆಯುತ್ತಿದ್ದಳು. ಹಣ್ಣುಗಳು ಪಕ್ವವಾಗಿ ಪರಿಮಳ ಬೀರುತ್ತಿದ್ದವು. ಹಸಿರು ಎಲೆಗಳು ಬೆಚ್ಚಗಿನ ಗಾಳಿಯಲ್ಲಿ ಮೃದುವಾಗಿ ನರ್ತಿಸುತ್ತಿದ್ದವು. ಅವಳು ಸಾಲು ಸಾಲಾಗಿ ಬೆಳೆದಿದ್ದ ಸ್ಟ್ರಾಬೆರಿ ಗಿಡಗಳ ನಡುವೆ ನಡೆದುಕೊಂಡು ಹೋಗುತ್ತಾ ಪುಟ್ಟ ಕೆಂಪು ಸ್ಟ್ರಾಬೆರಿ ಹಣ್ಣುಗಳನ್ನು ಎಚ್ಚರಿಕೆಯಿಂದ ಕಿತ್ತು ತಿನ್ನುತ್ತಿದ್ದಳು. ಪ್ರತಿಯೊಂದು ಕವಳೆಯೂ ಅವಳ ಮುಖದಲ್ಲಿ ಮುದ್ದಾದ ನಗುವನ್ನು ಮೂಡಿಸುತ್ತಿತ್ತು, ಏಕೆಂದರೆ ಹಣ್ಣಿನ ರಸ ತಾಜಾ ಮತ್ತು ಸಿಹಿಯಾಗಿತ್ತು. ಅವಳು ಒಂದೊಂದು ಗಿಡದಿಂದ ಮತ್ತೊಂದು ಗಿಡದತ್ತ ಹಾರಾಡುತ್ತಾ ನಗುತ್ತಾ ಆಟವಾಡುತ್ತಿದ್ದಳು. ಆ ತೋಟವೇ ಒಂದು ಮಾಯಾಲೋಕ ಎಂದು ಕಲ್ಪಿಸಿಕೊಂಡಿದ್ದಳು. ಅವಳ ಸುತ್ತಲೂ ಬಣ್ಣ ಬಣ್ಣದ ಚಿಟ್ಟಗಳು ಹಾರಾಡುತ್ತಿದ್ದವು. ಚಿಕ್ಕ ಚಿಕ್ಕ ಹಕ್ಕಿಗಳು ಬೇಲಿಯ ಮೇಲೆ ಕುಳಿತು ಕುತೂಹಲದಿಂದ ಅವಳನ್ನು ನೋಡುತ್ತಿದ್ದವು. ಕೆಲವೊಮ್ಮೆ ಅವಳು ಹಕ್ಕಿಗಳ ಜೊತೆ ಸ್ಟ್ರಾಬೆರಿ ಹಂಚಿಕೊಂಡು ಅದನ್ನು ಎಲೆಯ ಮೇಲೆ ಮೃದುವಾಗಿ ಇಡುತ್ತಿದ್ದಳು. ಸೂರ್ಯ ನಿಧಾನವಾಗಿ ಆಕಾಶದಲ್ಲಿ ಸರಿಯುತ್ತಾ ಎಲ್ಲವನ್ನೂ ಬಂಗಾರದ ಬೆಳಕಿನಲ್ಲಿ ಮಿಂಚಿಸುತ್ತಿದ್ದನು. ದಿನದ ಕೊನೆಯಲ್ಲಿ ಅವಳ ಕೈಗಳು ಕೆಂಪಾಗಿ ಬಣ್ಣಗೊಂಡಿದ್ದವು, ಆದರೆ ಅವಳ ಹೃದಯ ಸಂತೋಷದಿಂದ ತುಂಬಿಕೊಂಡಿತ್ತು. ಆ ಸ್ಟ್ರಾಬೆರಿ ತೋಟ ಅವಳಿಗೆ ಅತ್ಯಂತ ಪ್ರಿಯವಾದ ಜಾಗವಾಯಿತು. ಸಿಹಿಯಾದ ನೆನಪುಗಳು ಮತ್ತು ಆಟದ ಕ್ಷಣಗಳಿಂದ ತುಂಬಿದ ಮಾಯಾಲೋಕ.